ಮನೆಯಲ್ಲಿಯೇ ಸೀಕ್ರೆಟ್ ಬಂಕರ್, ನಲವತ್ತು ಕೋಟಿಗೆ ಪಂಗನಾಮ. ದೇಶವನ್ನೇ ದೋಚುತ್ತಿದ್ದ ಲೋನ್ ಕಿಂಗ್ ಪಿನ್ ಅನ್ನ ಖೆಡ್ಡಾಕ್ಕೆ ಕೆಡವಿದ ಸಿಎನ್ ಪೊಲೀಸರು. ಸಿನಿಮೀಯ ರೀತಿಯ ಕಾರ್ಯಾಚರಣೆ. ಪೊಲೀಸರು ಮನೆಗೆ ನುಗ್ಗಿದಾಗ ಕಾದಿತ್ತು ಬಿಗ್ ಶಾಕ್. ಉದ್ಯಮಿಗಳ ಕಣ್ಣೀರಿನಲ್ಲಿ ಕಟ್ಟಿದ್ದ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಸಂಪತ್ತು ಪತ್ತೆ. ಇದು ಯಾವುದೇ CrimeThriller ಸಿನಿಮಾದ ಕಥೆಯಲ್ಲ, ಇದು ಮಂಗಳೂರಿನಲ್ಲಿ ನಡೆದ ನೈಜ ಘಟನೆ. ಗೋಡೆಯ ಹಿಂದೆ ರಹಸ್ಯ ಬಂಕರ್, ಎರಡು ಪಾಯಿಂಟ್ ಏಳು ಐದು ಕೋಟಿಯ ವಜ್ರದುಂಗುರ, ಕೋಟಿ ಕೋಟಿ ಸಾಲದ ಆಮಿಷ, ನೂರಾರು ಉದ್ಯಮಿಗಳಿಗೆ ಪಂಗನಾಮ. ದೇಶವನ್ನೇ ಬೆಚ್ಚಿ ಬೀಳಿಸಿದ ಈ ಬೃಹತ್ ವಂಚನಾ ಜಾಲದ ಮಾಸ್ಟರ್ ಮೈಂಡ್ ಮಂಗಳೂರು ಪೊಲೀಸರ ಬಲೆಗೆ ಬಿದ್ದಿದ್ದು ಹೇಗೆ? ಆತನ ಐಷಾರಾಮಿ ಸಾಮ್ರಾಜ್ಯದ ಹಿಂದಿನ ಕರಾಳ ಸತ್ಯವೇನು? ಇಂದು ನಾವು ಮಾತನಾಡುತ್ತಿರುವುದು ಮಂಗಳೂರಿನ ಬಜಾಲ್ ನಿವಾಸಿ ಖತರ್ನಾಕ್ ವಂಚಕ ರೋಷನ್ ಸಲ್ಡಾನಾ ಬಗ್ಗೆ. ಉದ್ಯಮಿ ಎಂದು ತನ್ನನ್ನು ತಾನು ಬಿಂಬಿಸಿಕೊಂಡು ದೇಶದ ಘಟಾನುಘಟಿ ಬಿಸ್ನೆಸ್ಗಳನ್ನೇ ಟಾರ್ಗೆಟ್ ಮಾಡಿ ಇನ್ನೂರು ಕೋಟಿಗೂ ಅಧಿಕ ಹಣ ದೋಚಿದ ಆರೋಪ ಈತನ ಮೇಲಿದೆ. ರೋಷನ್ ಮತ್ತು ಆತನ ಗ್ಯಾಂಗ್ನ ಪ್ಲಾನ್ ಕೇಳಿದ್ರೆ ನೀವು ದಂಗಾಗುತ್ತೀರಿ. ಇದು ಯಾವುದೇ ರಾಕೆಟ್ ಸೈನ್ಸ್ ಅಲ್ಲ, ಬದಲಾಗಿ ಮನುಷ್ಯನ ಆಸೆಯನ್ನೇ ಬಂಡವಾಳವಾಗಿಸಿಕೊಂಡು ಆಡುವ ಚಾಣಾಕ್ಷ ಆಟ. ಹಂತ ಒಂದು, ಟಾರ್ಗೆಟ್ ಗುರುತಿಸೋದು. ಮೊದಲಿಗೆ ಸಾಲದ ಸುಳಿಯಲ್ಲಿ ಸಿಲುಕಿ ಉಸಿರುಗಟ್ಟುತ್ತಿದ್ದ ಬಿಸ್ನೆಸ್ ಟೈಕೂನ್ಗಳನ್ನೇ ಇವರು ಗುರುತಿಸ್ತಾ ಇದ್ರು. ಯಾರಿಗೆ ತುರ್ತಾಗಿ ಹಣದ ಅವಶ್ಯಕತೆ ಇದೆಯೇ ಅವರೇ ಇವರ ಮೊದಲ ಬೇಟೆ. ಹಂತ ಎರಡು, ನಂಬಿಕೆಯ ಬಲೆ ಬೀಸೋದು. ನಿಮಗೆ ಐನೂರು ಕೋಟಿ ಸಾಲ ರೆಡಿ ಇದೆ ಸರ್ ಎಂದು ನಂಬುವಂತೆ ಮಾತನಾಡ್ತಿದ್ರು. ಕೋಟಿ ಕೋಟಿ ನಷ್ಟದಲ್ಲಿದ್ದ ಉದ್ಯಮಿಗಳಿಗೆ ಇದು ಮರುಭೂಮಿಯಲ್ಲಿ ಓಯಸಿಸ್ ಕಂಡಂತೆ ಭಾಸವಾಗ್ತಾ ಇತ್ತು. ತನ್ನ ಮಾತನ್ನ ಮತ್ತಷ್ಟು ನಂಬಿಸಲು ಮಂಗಳೂರಿನ ಜಪ್ಪಿನಮೊಗರುನಲ್ಲಿರುವ ತನ್ನ ಐಷಾರಾಮಿ ಬಂಗಲೆಗೆ ಕರೆಸಿಕೊಳ್ತಾ ಇದ್ದ. ಹಂತ ಮೂರು, ಅಸಲಿ ಆಟ ಶುರು. ಉದ್ಯಮಿಗಳು ಒಮ್ಮೆ ತನ್ನ ಬಂಗಲೆಗೆ ಬಂದ್ರೆ ಮುಗೀತು. ಅಲ್ಲಿನ ಐಷಾರಾಮಿ ಫರ್ನಿಚರ್ಗಳು, ಲಕ್ಷಾಂತರ ರೂಪಾಯಿ ಮೌಲ್ಯದ ವಿದೇಶಿ ಮದ್ಯದಿಂದ ತುಂಬಿದ ಝಗಮಗಿಸುವ ಬಾರ್ ಕೌಂಟರ್, ದುಬಾರಿ ಬೋನ್ಸಾಯಿ ಗಿಡಗಳನ್ನ ನೋಡಿ ಉದ್ಯಮಿಗಳು ದಂಗಾಗಿ ಹೋಗ್ತಾ ಇದ್ರು. ಈತನ ಶ್ರೀಮಂತಿಕೆಗೆ ಮನಸೋತು ಸಂಪೂರ್ಣವಾಗಿ ನಂಬುತ್ತಿದ್ರು. ಆಗ ರೋಷನ್ ತನ್ನ ಅಸಲಿ ಬೇಡಿಕೆ ಮುಂದಿಡ್ತಾ ಇದ್ದ. ಐನೂರು ಕೋಟಿಯ ಖಜಾನೆಗೆ ಒಂದು ಚಿಕ್ಕ ಬೀಗದ ಕೈ ಬೇಕು, ಅದಕ್ಕೆ ಸ್ಟ್ಯಾಂಪ್ ಡ್ಯೂಟಿ ಅಂತ ಒಂದೆರಡು ಕೋಟಿ ಹಾಕಿ ಸಾಕು ಎಂದು ನಯವಾಗಿಯೇ ಕೇಳ್ತಾ ಇದ್ದ. ಹಂತ ನಾಲ್ಕು, ಹಣ ಪಕ್ಕ ಗ್ಯಾಂಗ್ ಎಸ್ಕೇಪ್.
ದೊಡ್ಡ ಮೊತ್ತದ ಆಸೆಯಲ್ಲಿ ಉದ್ಯಮಿಗಳು ಹಿಂದು ಮುಂದು ನೋಡದೆ ಕೋಟ್ಯಾಂತರ ರೂಪಾಯಿ ಹಣವನ್ನ ನಗದು ರೂಪದಲ್ಲಿ ಅಥವಾ ಬ್ಯಾಂಕ್ ಖಾತೆಗೆ ಜಮೆ ಮಾಡ್ತಾ ಇದ್ರು. ಅಕೌಂಟಿಗೆ ಹಣ ಬಿದ್ದಿದೆ ತಡ ರೋಷನ್ ಮತ್ತು ಗ್ಯಾಂಗ್ ಭೂತದಂತೆ ಮಾಯ. Phone switch off, SIM card ಬಿಸಾಕಿ ಉದ್ಯಮಿಗಳ ಕನಸನ್ನ ಪುಡಿಗಟ್ಟಿ ಅವರ ಕಣ್ಣೀರಿನ ಹಣದಲ್ಲಿ ಇವರು ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು. ಕೇವಲ ಮೂರೇ ತಿಂಗಳಲ್ಲಿ ಈ ಜಾಲ ಬೆಂಗಳೂರಿನಿಂದ ಕಲ್ಕತ್ತಾದವರೆಗೆ, ಗೋವಾದಿಂದ ಲಕ್ನೋವರೆಗೆ ತಮ್ಮ ವಂಚನೆಯ ಬಲೆಯನ್ನ ಬೀಸಿ ಬರೋಬ್ಬರಿ ಮೂವತ್ತೆರಡು ಕೋಟಿ ನುಂಗಿ ನೀರು ಕುಡಿದಿತ್ತು. ಆಪರೇಷನ್ ಸೀಕ್ರೆಟ್ ಬಂಕರ್ ಪೊಲೀಸರಿಗೆ ಕಾದಿತ್ತು ಅಚ್ಚರಿ. ಹಲವು ದಿನಗಳಿಂದ ತಲೆಮರೆಸಿಕೊಂಡಿದ್ದ ರೋಷನ್ ಸಲ್ಡಾನಾ ಜುಲೈ ಹದಿನೇಳರಂದು ತನ್ನ ಮನೆಯಲ್ಲೇ ಇರುವ ಬಗ್ಗೆ ಮಂಗಳೂರು ಸಿಇಎನ್ ಪೊಲೀಸರಿಗೆ ಖಚಿತ ಮಾಹಿತಿ ಲಭಿಸಿತ್ತು. ಕೂಡಲೇ ಅಲರ್ಟ್ ಆದ ತಂಡ ಮನೆಗೆ ದಾಳಿ ನಡೆಸಿತು. ಆದ್ರೆ ಮನೆಯಲ್ಲಿ ಆರೋಪಿ ನಾಪತ್ತೆ. ಆದ್ರೆ ಚಾಣಾಕ್ಷ ಪೊಲೀಸರು ಮನೆಯ ಮೂಲೆ ಮೂಲೆಯನ್ನ ಜಾಲಾಡಿದಾಗ ಗೋಡೆಯೊಂದರ ಹಿಂದೆ ನಿರ್ಮಿಸಲಾಗಿದ್ದ ರಹಸ್ಯ ಅಡಗುತಾಣ ಪತ್ತೆಯಾಗಿದೆ. ಆ ಬಾಗಿಲನ್ನ ಒಡೆದು ಒಳನುಗ್ಗಿದಾಗ ಪೊಲೀಸರೇ ಒಂದು ಕ್ಷಣ ಸ್ಟನ್ ಆದ್ರು. ಪೊಲೀಸರು ದಾಳಿ ನಡೆಸುವ ಸಂದರ್ಭದಲ್ಲೂ ರೋಷನ್ ಮಲೇಷಿಯಾದ ಯುವತಿಯೊಂದಿಗೆ ದುಬಾರಿ ಸ್ಕಾಚ್ ಹೀರುತ್ತಾ ಅವಿತುಕೊಂಡಿದ್ದ. ಕೊನೆಗೂ ಆ ಸೀಕ್ರೆಟ್ ಬಂಕರ್ನಿಂದ ಕಿಂಗ್ ಪಿನ್ ರೋಷನ್ ಅನ್ನ ಪೊಲೀಸರು ಎಳೆದು ಹೊರತಂದಿದ್ದಾರೆ. ಮನೆಯೋ ಆಲಿಬಾಬಾ ಗುಹೆಯೋ? ಆರೋಪಿಯ ಮನೆಯನ್ನ ಶೋಧಿಸಿದ ಪೊಲೀಸರ ಕಣ್ಣುಗಳೇ ಕುಕ್ಕಿ ಹೋದವು. ಅಲ್ಲಿ ಸಿಕ್ಕಿದ್ದು ಎರಡು ಪಾಯಿಂಟ್ ಏಳು ಐದು ಕೋಟಿಯ ವಜ್ರದುಂಗುರ. ಕಣ್ಣು ಕೋರೈಸುವ ಈ ಉಂಗುರವೇ ಆತನ ಐಷಾರಾಮಿ ಜೀವನಕ್ಕೆ ಸಾಕ್ಷಿ. ಚಿನ್ನದ ರಾಶಿ ಬರೋಬ್ಬರಿ ಆರ್ನೂರ ಅರವತ್ತೇಳು ಗ್ರಾಂ. ಮನೆಯೋ ಬಾರೋ ಏಳು ಲಕ್ಷ ಮೌಲ್ಯದ ಅಕ್ರಮ ವಿದೇಶಿ ಮದ್ಯದ ಸಂಗ್ರಹ, ಶ್ಯಾಂಪೇನ್, ಸ್ಕಾಚ್, ವೈನ್, ಬಿಯರ್, ಮೂರು ಫ್ರಿಡ್ಜ್ ತುಂಬಾ ಫಾರಿನ್ ಬಿಯರ್ಗಳ ರಾಶಿ. ಇದಕ್ಕಾಗಿ ಪ್ರತ್ಯೇಕ ಕೇಸ್ ಕೂಡ ದಾಖಲಾಗಿದೆ. ವಂಚನೆಯ ದಾಖಲೆಗಳು, ಸಂತ್ರಸ್ತರ ಖಾಲಿ ಚೆಕ್ಗಳು, ನಕಲಿ ದಾಖಲೆಗಳ ಕಂತೆಗಳು. ಪ್ರಾಥಮಿಕ ತನಿಖೆಯಲ್ಲಿ ಕಳೆದ ಮೂರ್ನಾಲ್ಕು ತಿಂಗಳಲ್ಲಿ ಆರೋಪಿಯ ಬ್ಯಾಂಕ್ ಖಾತೆಗಳಲ್ಲಿ ನಲವತ್ತು ಕೋಟಿಗೂ ಅಧಿಕ ವ್ಯವಹಾರ ನಡೆದಿರುವುದು ಪತ್ತೆಯಾಗಿದೆ. ಯಾರೀ ರೋಷನ್ ಸಲ್ಡಾನಾ? ಹುಟ್ಟ ಶ್ರೀಮಂತನೇ? ಆದ್ರೆ ಈ ರೋಷನ್ ಹುಟ್ಟುತ್ತಲೇ ಶ್ರೀಮಂತನಲ್ಲ. ಎರಡು ಸಾವಿರದ ಹದಿನಾರರವರೆಗೂ ಕಷ್ಟದ ಜೀವನವನ್ನು ನಡೆಸುತ್ತಿದ್ದ ಈತ ಮುಂಬೈಯಲ್ಲಿ ಕೆಲಸ ಮಾಡಿಕೊಂಡಿದ್ದ. ತನಗೆ ದೊಡ್ಡ ದೊಡ್ಡ ಉದ್ಯಮಿಗಳ ಪರಿಚಯವಿದೆ ಎಂದು ಹೇಳಿಕೊಂಡು ಸಣ್ಣ ಪುಟ್ಟ ವ್ಯವಹಾರವನ್ನ ಮಾಡ್ತಾ ಇದ್ದ. ಎರಡು ಸಾವಿರದ ಹದಿನಾರರ ನಂತರ ಹಣದಾಸೆಯಿಂದ ವಂಚನೆಯ ಜಾಲಕ್ಕೆ ಕೈ ಹಾಕಿದ. ಈ ವರ್ಷದ ಜನವರಿಯಲ್ಲಿ ಮತ್ತೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದಾಗ ತನ್ನ ವಂಚನೆಯ ಜಾಲವನ್ನ ಮತ್ತಷ್ಟು ವಿಸ್ತರಿಸಿ ಕೋಟ್ಯಾಂತರ ರೂಪಾಯಿ ದೋಚಲು ಆರಂಭಿಸಿದ. ಕಂಡವರ ದುಡ್ಡಿನಲ್ಲಿ ಶೋಕಿ ಜೀವನ ನಡೆಸಿದ್ದ ಈ ಮದ್ಯದ ದೊರೆ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಈತನ ಬಂಧನದ ನಂತರ ಮನೆಯಲ್ಲಿದ್ದ ಕೋಟಿ ಮೌಲ್ಯದ ಮದ್ಯದ ಬಾಟಲಿಗಳು ಖಾಲಿಯಾಗಿವೆ. ಪೊಲೀಸರು ಸಿಸಿಟಿವಿ, ಡಿವಿಆರ್ ಸೇರಿದಂತೆ ಮಹತ್ವದ ಸಾಕ್ಷ್ಯಗಳನ್ನ ವಶಪಡಿಸಿಕೊಂಡಿದ್ದಾರೆ. ಈ ಜಾಲದ ಬೇರುಗಳು ಎಲ್ಲಿಯವರೆಗೆ ಹಬ್ಬಿವೆ, ಇದರಲ್ಲಿ ಭಾಗಿಯಾಗಿರುವ ಇತರ ತಿಮಿಂಗಿಲಗಳು ಯಾರು ಎಂಬ ಬಗ್ಗೆ ತನಿಖೆ ಕೂಡ ಮುಂದುವರೆದಿದೆ.